ಹೌದು, ಕಳೆದ ಕೆಲ ತಿಂಗಳುಗಳಿಂದ ಕೆಂಪೇಗೌಡ ಏರ್ಪೋರ್ಟ್ನಲ್ಲಿ ಸೈಡ್ ಪಿಕಪ್ ಚಾಲಕರ ಹಾವಳಿ ಮಿತಿ ಮೀರಿದೆ. ಪ್ರಯಾಣಿಕರನ್ನು ಕರೆದೊಯ್ಯುವ ವಿಚಾರದಲ್ಲಿ ಕಳೆದ ರಾತ್ರಿ ಟರ್ಮಿನಲ್ ಬಳಿ ಪ್ರಯಾಣಿಕರ ನಡುವೆ ಗಲಾಟೆ ಸೃಷ್ಟಿಸಿದವರು ಸೈಡ್ ಪಿಕಪ್ ಚಾಲಕರ ಕಿಂಗ್ ಪಿನ್ಗಳು ಎಂದು ಹೇಳಲಾಗುತ್ತಿರುವ ಸುಹೇಲ್ ಮತ್ತು ಜಗದೀಶ್. ತಡರಾತ್ರಿ ಸೈಡ್ ಪಿಕಪ್ ವಿಚಾರಕ್ಕೆ ಕೈನಲ್ಲಿ ಚಾಕು ಹಿಡಿದು ದಾಂಧಲೆ ನಡೆಸುತ್ತಿದ್ದಾರೆ. ಪ್ರಯಾಣಿಕರನ್ನು ತಮ್ಮ ಕಾರಿಗೆ ಕರೆದೊಯ್ಯಬೇಕು ಅನ್ನೋ ವಿಚಾರದಲ್ಲಿ ಗಲಾಟೆ ನಡೆದಿದೆ. ಇದೇ ವಿಚಾರಕ್ಕೆ ಪರಸ್ಪರ ಹೊಡೆದಾಡಿಕೊಂಡಿದ್ದಾರೆ. ಗಲಾಟೆ ನಂತರ ಸುಹೇಲ್ ಕೈಯಲ್ಲಿ ಚಾಕು ಹಿಡಿದು ಹಲ್ಲೆ ಮಾಡಲು ಮುಂದಾಗಿದ್ದು, ಪ್ರಯಾಣಿಕರು ಕೆಲಕಾಲ ಭಯಭೀತರಾಗಿ ಓಡಾಡಿದ ದೃಶ್ಯಗಳು ಕ್ಯಾಮೆರಾ ಕಣ್ಣಿಗೆ ಸಿಕ್ಕಿವೆ.
सर, आपको क्या प्रॉब्लम हुआ बताइए sir.
So there's a guy standing near, I think, uh, uh, parking number thirteen fourteen, uh, who's pretending to be Uber Black, and he is uh, asking us to check the price online.
Okay sir. Okay sir. Okay sir. Okay sir.
And then he's saying that he's gonna drop us to our destination for a lesser price.
Okay sir.
And if we deny him, he's getting angry on us and he's shouting at us. And this is ridiculous.
No problem sir, will take action sir. Thank you, thank you sir.
Yeah, please thank you.
ಕೂಡಲೇ ಚಾಕು ಹಿಡಿದುಕೊಂಡು ಬಂದಿದ್ದ ಚಾಲಕ ಸುಹೇಲ್ನನ್ನ ಏರ್ಪೋರ್ಟ್ ಭದ್ರತಾ ಪಡೆ ವಶಕ್ಕೆ ಪಡೆದಿದ್ದಾರೆ. ಸೈಡ್ ಪಿಕಪ್ ಗ್ಯಾಂಗ್ನಿಂದ ಏರ್ಪೋರ್ಟ್ ಪೊಲೀಸರು ಮಾಮೂಲಿ ಪಡೆದು ಕಣ್ಣು ಮುಚ್ಚಿ ಕುಳಿತಿದ್ದಾರೆ ಎಂದು ಸಾರ್ವಜನಿಕರು ಗಂಭೀರವಾಗಿ ಆರೋಪಿಸಿದ್ದು, ಸೈಡ್ ಪಿಕಪ್ ಹಾವಳಿ ಬ್ರೇಕ್ ಹಾಕುವಂತೆ ಒತ್ತಾಯಿಸಿದ್ರು. ಪ್ರಯಾಣಿಕರ ಸುರಕ್ಷತೆ ಕಾಪಾಡೋದು ಯಾರ ಜವಾಬ್ದಾರಿ? ಗಲಾಟೆ, ಚಾಕು, ಭಯ, ಇನ್ನು ಎಷ್ಟು ಘಟನೆ ನಡೆದು ಹೋದ್ಮೇಲೆ ಏರ್ಪೋರ್ಟ್ ಪೊಲೀಸರು ಎಚ್ಚರರಾಗ್ತಾರೆ ಅನ್ನೋದು ದೊಡ್ಡ ಪ್ರಶ್ನೆಯಾಗಿದೆ. ಹೈದರ್ ಸಾಬ್, E news TV, Devanahalli.